ಇದು ಒಂದು ಕನಿಷ್ಠ ಇಲೆಕ್ಷನ್ ಪ್ರಚಾರ ಇಲ್ಲ, ನಾನು ನಿಮ್ ಕಡೆ ವೋಟ್ ಕೇಳಲಿಕ್ಕೆ ಕೂಡ ಬಂದಿಲ್ಲ. ಅದು ಒಂದ್ 2-3 ತಾಸ ಸೈಡ್ಗೆ ಬಿಟ್ಟು ನಿಮ್ ಎಲ್ಲಾರ್ಗೆ ಕಷ್ಟ ಏನಿದೆ ಅದು ಕೇಳಲಿಕ್ಕೆ ಒಂದ್ ಸಮಯ ಸಿಕ್ಕಿದು. ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ನಿಮ್ಮ ಆಶೀರ್ವಾದ, ನಿಮ್ಮ ಹೋರಾಟ, ಆ ದೇವರು ಖಂಡಿತವಾಗಿ ನಮ್ಗೆ ಇನ್ನೂ ಶಕ್ತಿ ಜಾಸ್ತಿ ಕೊಡ್ತಾರೆ ಅಂತ ವಿಶ್ವಾಸ ಕೂಡ ಇದೆ. ಇದರ ಬಗ್ಗೆ ನಾನು ಪ್ರತಿಯೊಂದು ಪ್ರಚಾರ ಸಭೆಯಲ್ಲಿ ಹೇಳ್ತೀನಿ. ಅತಿಕ್ರಮಣ ವಿಷಯ ಬಗ್ಗೆ ನಾನು ಫಸ್ಟ್ ಸಂಸದರು ಆಗಿದ್ರೆ ಆಗ್ತೀನಿ ಅಂತ ವಿಶ್ವಾಸ ಇದೆ ದೇವ್ರ ಮೇಲೆ. ಆ ಸಂದರ್ಭದಲ್ಲಿ ಫಸ್ಟ್ ಪಾರ್ಲಿಮೆಂಟ್ ಸೆಷನ್ ಅಲ್ಲಿನೇ ಈ ಪ್ರಸ್ತಾವನೆ ಮಾಡ್ತೀನಿ, ಅತಿಕ್ರಮಣ ಬಗ್ಗೆ ನೇರವಾಗಿ ಮಾತಾಡ್ತೀನಿ ಅಂತ ಕೂಡ ನನ್ನ ಒಂದು ಗುರಿ ಇದೆ. ಅಷ್ಟು ವಿಶ್ವಾಸ ಧೈರ್ಯದಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂತ, ಒಬ್ಬ ಗೈನಕಾಲಜಿಸ್ಟ್ ಆಗಿ ನನ್ನ ಗುರಿ ಇತ್ತು. ನನ್ನ ಖಾನಾಪುರ ತಾಲೂಕಿನಲ್ಲಿ ಕಾಡು ಪ್ರದೇಶ ಇರ್ತಕ್ಕಂಥ 60-70%, 60-70% ಕಾಡು ಪ್ರದೇಶ ಇರ್ತಕ್ಕಂಥ ಮಹಿಳೆಯರಿಗೆ ಡೆಲಿವರಿ ಆಗ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇತ್ತು. ಏನಂತ ತಾಲೂಕಾ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರೆ ಇಲ್ಲ ಜಿಲ್ಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ರಾತ್ರಿ 2 ಗಂಟೆ 3 ಗಂಟೆ ಆ ನೋವಿಂದ ಡೆಲಿವರಿ ಪೇನ್ ಏನಿದೆ ನಮ್ಗೆ ಗೊತ್ತು. ಅದು ಅನುಭವ ಕೂಡ ಇದೆ, ಪ್ಲಸ್ ಡಾಕ್ಟರ್ ಕೂಡ ಇದೆ. ಎರಡು ನನ್ನ ನಾರ್ಮಲ್ ಡೆಲಿವರಿ ಆಗಿದೆ. ಸೊ ಆ ಸಂದರ್ಭದಲ್ಲಿ ಒಂದ್ ಬಿಜೆಪಿ ಸರ್ಕಾರ ಇರ್ತಕ್ಕಂಥ ಕೂಡ ಅವ್ರ ವಿರುದ್ಧ ಹೋರಾಟ ಮಾಡಿ ಒಂದ್ MCH hospital, maternal and child care hospital, ಬರೀ ಹೆಣ್ಮಕ್ಳು ಡೆಲಿವರಿಗೋಸ್ಕರ 60 ಬೆಡ್ 15 ಕೋಟಿ ಹಾಸ್ಪಿಟಲ್ ಖಾನಾಪುರ ತಾಲೂಕಿನಲ್ಲಿ ಫಸ್ಟ್ ಬೆಳಗಾಂ ಜಿಲ್ಲೆಯಲ್ಲಿ ಅದನ್ನ ತಾಲೂಕು ಆಗಿದೆ. ಸೊ ಅಂತ ಕೆಲಸ ಮಾಡಿ ಹೋರಾಟ ಮಾಡಿ ತೋರಿಸಿದ್ದೀನಿ. ದೇವರು ಸಾಕಷ್ಟು ಶಕ್ತಿ ನಿರ್ಧಾರ ಕೊಟ್ಟಿದ್ದಾರೆ. ನನ್ನ ಶಕ್ತಿ ನಿರ್ಧಾರ ನಿಮ್ ಶಕ್ತಿ ನಿರ್ಧಾರ ಜೊತೆ ಜೋಡಣೆ ಆಗ್ಲಿ ಅಂತ ವಿನಂತಿ ಮಾಡಿ ಆ ದೇವ್ರಿಗೆ ಕೂಡ ಪ್ರಾರ್ಥನೆ ಮಾಡ್ತೀನಿ. ಬಹಳ ಕಷ್ಟದಲ್ಲಿ ನಿಮ್ ಜೀವನ ಎಲ್ಲ ಹೋಗಿದೆ, ಮುಂದೆ ನಿಮ್ಮ ಮಕ್ಕಳು ಜೀವನ ಅಷ್ಟೇ ಸುಲಭವಾಗಿ ಹೋಗ್ಲಿ ಅಂತ ಅವರಿಗೆ ಶೈಕ್ಷಣಿಕವಾಗಿ ಆರೋಗ್ಯವಾಗಿ ದೇವರು ನಿಮ್ ಕಷ್ಟಕ್ಕೆ ಸ್ಪಂದಿಸಿ ಅಂತ ಹೇಳಿ ನಾನು ಎರಡು ಮಾತಿಗೆ ಮುಗಿಸ್ತೇನೆ. ಧನ್ಯವಾದ.